ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ನನ್ನ ಹೆಸರು ಶಿವ ಅಂತ ಹೇಳ್ರಿ.
ಹ್ಞೂ ರೀ.
ಎಫ್ ಆರ್ ಕಂಪ್ನಿ ನಮ್ಮದು, Mahalaxmi agri science Rampur ತುಂಬಿದಿರು.
ಹ್ಞೂ ರೀ.
ನಿಮ್ಮ ಹೆಸರು?
ನಮ್ಮ ಹೆಸರು ಭೀಮಣ್ಣ ದೊಡ್ಡಮನಿ.
ಭೀಮಣ್ಣ ದೊಡ್ಡ ಮನೆ ರೀ. ಊರಿ?
ಊರು Rampur ರೀ.
ಊರು Rampur ರೀ. ಇದಕ್ಕೆ ನೀವು ಎರಡು ದಿನದ ಹಿಂದೆ ರೂಫ್ ಅಂತ ಎಣ್ಣೆ ತಂದಿರಿ ನೀವು.
ಹ್ಞೂ ರೀ.
ಹೊಡೆದ ದಿವಸ ಐತ್ರಿ ಅದು?
ಹೊಡೆದು ಎರಡು ದಿವಸ ಆಯ್ತು ರೀ.
ಎರಡು ದಿವಸ ಆಯ್ತು.
ಹ್ಞೂ.
ಎರಡು ದಿವಸ ಮೇಲೆ ಹೊಡ್ಯಾಕೈತೆ ಗಿಡಗಳು ಹೆಂಗಿದ್ರು ಮತ್ತೆ ಏನು ಹೆಸರು ಹೆಂಗೈತ್ರಿ?
ಅವು ಜರ ರೋಗ ಜಾಸ್ತಿ ಐತ್ರಿ, ಹೇನ ಶೀರ.
ಏನು ಹೆಸರ ಜಾಸ್ತಿ ಐತ್ರಿ.
ಸ್ವಲ್ಪ ಈಗ ಸ್ವಲ್ಪ ಕಡಿಮೆ ಅನ್ಸಿದ, ಅದು ಸ್ವ- ಹೊಸದು ಫಲ.
ಹೊಸ ಫಲ ಬರತ್ರಿ, ಹೊಸ ಕುಡಿ ಬರತ್ತ.
ಹಾಂ,
ಮತ್ತು ಹೊಲ ಏನು ಶಿರ ಭಾಳ ಇತ್ತು, ಈಗ ಕಮ್ಮಲಾತ್ರಿ ಈಗ.
ಕಮ್ಮಿ ಆಗ್ಲಕತ್ತದ ರೀ.
ಹಾಂ, ಹೊಡೆದ ನಂತರ ಏನೇನು ಚೇಂಜ್ ಆಗೈತ್ರಿ ಈಗ?
ಅದೇ ಅವು ಸ್ವಲ್ಪ ಅದು ಕುಡಿ ಹೊಸ ಕುಡಿ ಬಂದದ್ರಿ.
ಹೊಸ ಕುಡಿ ಬಂದದ.
ಹ್ಞೂ.
ಏನ ಶೀರ?
ಏನ ಶೀರ ಸ್ವಲ್ಪ ಕಡಿಮೆ ಆಗ್ಯಾವ ರೀ, ಸ್ವಲ್ಪ ಸತ್ತಂಗೆ ಆಗ್ಯಾವ.
ಸತ್ತಂಗ ಆಗ್ಯಾವ್ರಿ, ಕಡಿಮೆ ಆಗ್ಯಾವ.
ಹ್ಞೂ, ಕಡಿಮೆ ಆಗ್ಯಾವ.
ಹೊಡೆದ ದಿವಸ ಆಯ್ತ್ರ ಅಣ್ಣ?
ಹಾಂ ರೀ.
ಹೊಡೆದ ದಿವಸನ ಐತ್ರಿ?
ಎರಡು ದಿವಸ ಆಯ್ತು ರೀ.
ಎರಡು ದಿವಸ ಆಯ್ತು. ಎರಡು ದಿವಸ ಹೊಸ ಕುಡಿನ ಬಂದ, ಆಮೇಲೆ ಏನು ಶೀರ?
ಹಾಂ, ಹೊಸ ಕುಡಿ ಮುಗುಳು ಬಿಡ್ಲಕತ್ತದ ರೀ.
ಹಾಂ ಹಾಂ.
ಹ್ಞೂ.
ಎಣ್ಣೆ ಹೆಂಗೆ ಅನ್ಸಿರಿ ನಿಮ್ಗೆ?
ಎಣ್ಣೆ ಒಂದ್ ಜರ ಪಾಡ ಅನಿಸ್ತದ ರೀ. ಇನ್ನೊಂದು ಎರಡು ದಿನ ಹೋದ ಇತ್ತಂದ್ರೆ ಅದ್ರದ್ದು ಎಣ್ಣೆದು ರಿಸಲ್ಟ್ ನಮ್ಗೆ ಗೊತ್ತಾಗ್ತದೆ.
ಹಾಂ, ಬರ್ತದೆ ಬರ್ತದೆ.
ಹಾಂ ಹಾಂ.
ಹಾಂ, ಆಯ್ತು ಅಣ್ಣ.